ನಮಸ್ಕಾರ, ಎಲ್ಲ ಆರೋಗ್ಯ ಕಾರ್ಯಕರ್ತರ ಕೋವಿಡ್ ನೈನ್ಟೀನ್ ಟಾಸ್ಕ್ ಫೋರ್ಸ್ಗೆ ಸ್ವಾಗತ. ಈ ಟಾಸ್ಕ್ ಫೋರ್ಸ್ನ ಇಂದಿನ ಮಿಷನ್ ಏನು ಅಂದ್ರೆ, ಕೋವಿಡ್ ನೈನ್ಟೀನ್ನ ಲಕ್ಷಣಗಳು ಮತ್ತು ಅದರಿಂದ ನಮ್ಮನ್ನು ನಾವು ಹೇಗೆ ಕಾಪಾಡಿಕೊಳ್ಳಬಹುದು ಅನ್ನೋದನ್ನ ಸಮುದಾಯಗಳಿಗೆ ತಿಳಿಸೋದು. ಪ್ರಾಣಘಾತಕ ಕೋವಿಡ್ ನೈನ್ಟೀನ್ ವೈರಸ್ ಸಾಂಕ್ರಾಮಿಕ ರೋಗವಾಗಿ ಇಡೀ ಜಗತ್ತನ್ನೇ ಆವರಿಸಿದೆ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತು ಮತ್ತು ಜೂನ್ ಎರಡು ಸಾವಿರದ ಇಪ್ಪತ್ತೊಂದರ ಅವಧಿಯಲ್ಲಿ ಸುಮಾರು ಹದಿನೇಳು ಕೋಟಿ ಅರವತ್ತು ಲಕ್ಷ ಜನರಿಗೆ ಕೋವಿಡ್ ನೈನ್ಟೀನ್ ಸೋಂಕು ಹರಡಿತು ಮತ್ತು ಸುಮಾರು ಮೂವತ್ತೇಳು ಲಕ್ಷದ ತೊಂಬತ್ತು ಸಾವಿರ ಜನರು ಪ್ರಾಣವನ್ನು ಕಳೆದುಕೊಂಡರು. ಸೋಂಕಿತ ವ್ಯಕ್ತಿಯು ಕೆಮ್ಮಿದಾಗ ಅಥವಾ ಸೀನಿದಾಗ ಹೊರಬಿದ್ದ ಹನಿಗಳೊಂದಿಗೆ ಒಬ್ಬ ವ್ಯಕ್ತಿಯು ಸಂಪರ್ಕಕ್ಕೆ ಬಂದಾಗ ಅವರಿಗೆ ಈ ರೋಗ ಹರಡುತ್ತೆ. ಸಂಯೋಜಿತ ವಸ್ತುಗಳನ್ನು ಮುಟ್ಟಿದ ನಂತರ ತಮ್ಮ ಕಣ್ಣು, ಮೂಗು ಅಥವಾ ಬಾಯಿಯನ್ನು ಮುಟ್ಟಿಕೊಳ್ಳುವ ವ್ಯಕ್ತಿಗಳಿಗೂ ಈ ರೋಗ ತಗುಲುತ್ತೆ. ಕೋವಿಡ್ ನೈನ್ಟೀನ್ನಿಂದ ಕಾಪಾಡಿಕೊಳ್ಳೋಕೆ ಮತ್ತು ಅದು ಹರಡದಂತೆ ನೋಡ್ಕೊಳ್ಳೋಕೆ ಇರೋ ಒಂದೇ ದಾರಿ ಅಂದ್ರೆ ನಮ್ಮ ನಾಲ್ಕು ಶಿಷ್ಟಾಚಾರಗಳನ್ನು ಪಾಲಿಸೋದು. ಒಂದು, ಡಬಲ್ ಮಾಸ್ಕ್ ಧರಿಸಿ. ಎರಡು, ಪರಸ್ಪರ ಆರು ಅಡಿಗಳ ಅಂತರವನ್ನು ಕಾಪಾಡಿಕೊಳ್ಳಿ. ಮೂರು, ಪದೇ ಪದೇ ಸಾಬೂನಿನಿಂದ ಕೈ ತೊಳೆದುಕೊಳ್ಳಿ ಅಥವಾ ಕನಿಷ್ಠ ಎಪ್ಪತ್ತು ಪರ್ಸೆಂಟ್ ಆಲ್ಕೋಹಾಲ್ ಇರುವ ಸ್ಯಾನಿಟೈಸರ್ ಅನ್ನು ಬಳಸಿ. ನಾಲ್ಕು, ವ್ಯಾಕ್ಸಿನೇಷನ್ನ ಎರಡು ಡೋಸುಗಳನ್ನು ಹಾಕಿಸಿಕೊಳ್ಳಿ. ಈಗ ಕೋವಿಡ್ ನೈನ್ಟೀನ್ನ ಕೆಲವು ಸಾಮಾನ್ಯ ಲಕ್ಷಣಗಳ ಬಗ್ಗೆ ತಿಳಿಯೋಣ. ಈ ಲಕ್ಷಣಗಳು ಕಂಡಾಗ ನೀವು ಡಾಕ್ಟರರ ಸಲಹೆಯ ಮೇರೆಗೆ ತಪಾಸಣೆ ಮಾಡಿಸಿಕೊಳ್ಳಿ. ಒಂದು, ಜ್ವರ. ಎರಡು, ಕೆಮ್ಮು ಮತ್ತು ನೆಗಡಿ. ಮೂರು, ಸುಸ್ತು ಮತ್ತು ಮೈಕೈ ನೋವು. ಇಷ್ಟೇ ಅಲ್ಲದೆ ಕೋವಿಡ್ ನೈನ್ಟೀನ್ ಸೋಂಕಿತರಿಗೆ ಈ ಕೆಲವು ಲಕ್ಷಣಗಳ ಅನುಭವವಾಗಬಹುದು. ಒಂದು, ರುಚಿ ಮತ್ತು ವಾಸನಾ ಗ್ರಹಣ ಶಕ್ತಿ ಕಳೆದುಕೊಳ್ಳುವುದು. ಎರಡು, ಮೂಗು ಕಟ್ಟುವುದು. ಮೂರು, ಕೆಂಗಣ್ಣು ಬೇನೆ. ನಾಲ್ಕು, ಗಂಟಲು ನೋವು. ಐದು, ತಲೆನೋವು. ಆರು, ಮಾಂಸಖಂಡ ಮತ್ತು ಸಂದು ನೋವು. ಏಳು, ಚರ್ಮದ ಮೇಲೆ ಕೆಂಪುಗೊಳ್ಳೆ ಏಳುವುದು. ಎಂಟು, ವಾಕರಿಕೆ ಅಥವಾ ವಾಂತಿಯಾಗುವುದು. ಒಂಬತ್ತು, ಭೇದಿ. ಹತ್ತು, ಚಳಿಯಾಗುವುದು ಅಥವಾ ತಲೆಸುತ್ತಿ ಬಂದಂತಾಗುವುದು. ಕೋವಿಡ್ ಪಾಸಿಟಿವ್ ವ್ಯಕ್ತಿಯನ್ನು ತಕ್ಷಣವೇ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡಿಸಲೇಬೇಕಾಗುವಷ್ಟರ ಮಟ್ಟಿನ ಕೆಲವು ಪ್ರಾಣಘಾತಕ ಮತ್ತು ಗಂಭೀರ ಲಕ್ಷಣಗಳು ಕಾಣಿಸಿಕೊಳ್ಳಬಹುದು. ಅವುಗಳೆಂದರೆ ಉಸಿರಾಟದ ತೊಂದರೆ, ಜೋರಾದ ಉಸಿರಾಟ, ಮಾನಸಿಕ ಅಸ್ವಸ್ಥತೆ ಮತ್ತು ಪ್ರಜ್ಞೆ ತಪ್ಪುವುದು, ಎಸ್ಪಿಒ ಟು ತೊಂಬತ್ನಾಲ್ಕು ಪರ್ಸೆಂಟ್ಗಿಂತ ಕಡಿಮೆ ಇರುವುದು, ಎದೆ ನೋವು ಮತ್ತು ಬಿಗಿತ, ತಿನ್ನಲು ಕುಡಿಯಲು ಅಸಮರ್ಥತೆ, ನಿಲ್ಲಲು ನಡೆಯಲು ಅಸಮರ್ಥತೆ.
ಕೋವಿಡ್ ನೈನ್ಟೀನ್ ತಗಲದಂತೆ ಮತ್ತು ಅದರಿಂದ ಅನಾರೋಗ್ಯಕ್ಕೀಡಾಗದಂತೆ ಮಾಡುವುದಕ್ಕಾಗಿ ಈ ಜನರ ಮೇಲೆ ವಿಶೇಷ ಕಾಳಜಿಯನ್ನು ಇಡಬೇಕಾಗುತ್ತದೆ. ಅರವತ್ತು ವರ್ಷಕ್ಕೆ ಮೇಲ್ಪಟ್ಟ ಜನರು, ಹೈ ಬ್ಲಡ್ ಪ್ರೆಷರ್, ಹೃದಯ ಮತ್ತು ಶ್ವಾಸಕೋಶದ ರೋಗಿಗಳು, ಮಧುಮೇಹ, ಬೊಜ್ಜು, ಕ್ಯಾನ್ಸರ್ ಪೀಡಿತ ಜನರು, ಗರ್ಭಿಣಿಯರು ಮತ್ತು ಚಿಕ್ಕ ಮಕ್ಕಳು. ಆದರೂ ಸಹ ಯಾರೂ ಕೂಡ ಯಾವುದೇ ವಯಸ್ಸಿನಲ್ಲಿ ಕೋವಿಡ್ ನೈನ್ಟೀನ್ನಿಂದ ತೀವ್ರ ಅನಾರೋಗ್ಯಕ್ಕೀಡಾಗಬಹುದು ಅಥವಾ ಸಾವನ್ನಪ್ಪಬಹುದು. ಹೀಗಾಗಿ ಮುಂಚಿತವಾಗಿ ಡಾಕ್ಟರರ ಸಲಹೆಯಂತೆ ರೋಗ ಪತ್ತೆ ಮಾಡುವುದು, ಪರೀಕ್ಷೆ ಮಾಡಿಸಿಕೊಳ್ಳುವುದು ತುಂಬಾ ಮುಖ್ಯ. ಕೋವಿಡ್ ನೈನ್ಟೀನ್ ಒಂದು ಕಳ್ಳ ವೈರಸ್ ಆಗಿದೆ. ಏಕೆಂದರೆ ಒಬ್ಬ ಸೋಂಕಿತ ವ್ಯಕ್ತಿಯಲ್ಲಿ ಅದು ಪತ್ತೆಯಾಗುವುದು ಸೋಂಕು ತಗುಲಿ ಎರಡರಿಂದ ಏಳು ದಿನಗಳ ನಂತರ. ಕೆಲವು ಬಾರಿಯಂತೂ ಕೆಲವು ಕೋವಿಡ್ ಪಾಸಿಟಿವ್ ಜನರಲ್ಲೂ ಅದರ ಲಕ್ಷಣವು ಕಾಣಿಸಿಕೊಳ್ಳುವುದೇ ಇಲ್ಲ. ಇನ್ನು ತಡ ಮಾಡದೆ ಈ ಮಹತ್ವದ ಮಾಹಿತಿಯು ಪ್ರತಿಯೊಬ್ಬರನ್ನೂ ತಲುಪುವಂತೆ ನೋಡಿಕೊಳ್ಳಿ. ಆಗಲೇ ನಾವು ಕೋವಿಡ್ ನೈನ್ಟೀನ್ ಅನ್ನು ನಮ್ಮ ಶಕ್ತಿ ಮತ್ತು ಯುಕ್ತಿಯಿಂದ ಸೋಲಿಸಬಹುದು. ಡಬಲ್ ಮಾಸ್ಕ್, ಸಾಬೂನು, ಆರು ಅಡಿಗಳ ಅಂತರ ಮತ್ತು ಡಬಲ್ ವ್ಯಾಕ್ಸಿನೇಷನ್. ಸುರಕ್ಷತೆಯ ಈ ನಾಲ್ಕು ಸ್ತಂಭಗಳೇ ನಮ್ಮನ್ನು ಮತ್ತು ನಮ್ಮ ಸಮುದಾಯವನ್ನು ಕೋವಿಡ್ ನೈನ್ಟೀನ್ನಿಂದ ಕಾಪಾಡಬಲ್ಲ ಏಕೈಕ ಮಾರ್ಗೋಪಾಯವಾಗಿದೆ. ಸುರಕ್ಷಿತವಾಗಿರಿ ಮತ್ತು ಇತರರನ್ನು ಸುರಕ್ಷಿತವಾಗಿಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಕೋವಿಡ್ ನೈನ್ಟೀನ್ ಟಾಸ್ಕ್ ಫೋರ್ಸ್ನ ಇತರ ವಿಡಿಯೋಗಳನ್ನು ನೋಡಿ.